ತುಂಬ ಚೆನ್ನಾಗಿದ್ದಾರೆ. ಸೊ ಇವತ್ತು ಶ್ರೀರಂಗಪಟ್ಟಣ ತಲುಪಿದ್ದೀನಿ. ಇದೇ ಚಂದ ಅಲ್ವಾ ಬಾಳೆಗೊನೆ ನೋಡಿ. ಸೊ ಎಷ್ಟೆಷ್ಟು ದೊಡ್ಡ ಬಾಳೆಗೊನೆಗಳು ಬಿಟ್ಟಿದೆ ಅಲ್ವಾ. ಪಾಂಡವಪುರ ಅಂದ್ರೆ ಕಬ್ಬು ನೋಡಿ, ಸಕ್ಕರೆ ಫ್ಯಾಕ್ಟ್ರಿ. ನಮ್ಮ ಒಂದು ಪಾಂಡವಪುರಕ್ಕೆ ಎಂಟ್ರಿ ಆಗ್ತಾ ಇದ್ದಂಗೆ ಸಕ್ಕರೆ ಫ್ಯಾಕ್ಟ್ರಿ ಸಿಗುತ್ತೆ. ಸೊ ಹೇಗಿದೆ ಕಬ್ಬು ನೋಡ್ರಿ, ಎಷ್ಟು ಲಾಟ್ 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 ಸಕ್ಕರೆ ಉತ್ಪತ್ತಿ ಆಗೋದು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಇಲ್ಲಿ. Hi friends, welcome back to my channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತಲೇ ಬಯಸ್ತೀನಿ. ಇವತ್ತು ಬಂದು ನಾನು ಪಾಂಡವಪುರ ಹೋಗ್ತಾ ಇದ್ದೀನಿ ನನ್ನ ಡಾರ್ಲಿಂಗ್ ಜೊತೆ. ನನ್ನ ಡಾರ್ಲಿಂಗ್ ಅಂದರೆ ಇವಳೇನೆ ನೋಡಿ, ತುಂಬ ಚೆನ್ನಾಗಿದ್ದಾಳೆ. ಸೊ ಇವತ್ತು ಶ್ರೀರಂಗಪಟ್ಟಣ ತಲುಪಿದ್ದೀನಿ. ಇನ್ನು ನೆಕ್ಸ್ಟ್ ಬಂದು ಪಾಂಡವಪುರ ಹೋಗಬೇಕು. ಸೊ ಬನ್ನಿ ಎಲ್ಲರೂ ಪಾಂಡವಪುರಕ್ಕೆ ಹೋಗಿ ಅಲ್ಲೆಲ್ಲರೂ ಮಾತಾಡ್ಸ್ಕೊಂಡು ಬರಬೇಕು ಅಂತ ಹೋಗ್ತಾ ಇದ್ದೀನಿ. ಇವತ್ತಿನ ಒಂದು ಬ್ಲಾಗ್ಗೆ ಎಲ್ಲರಿಗೂ welcome welcome welcome. ಶಾರ್ಟಾಗಿ ಮಾಡ್ತೀನಿ ವೀಡಿಯೋಸ್ಗಳು, ತುಂಬ ಲಾಂಗಾಗಿ ಮಾಡ್ತಾ ಇಲ್ಲ. ಯಾರಿಗೆ ಏನೇ ಇದ್ರೂ ಕಮೆಂಟಲ್ಲಿ ಹಾಕಿ, ಕಮೆಂಟಲ್ಲಿ ಹಾಕಿದ್ರೆ ನಾನು ಖಂಡಿತವಾಗ್ಲೂ ನಿಮಗೆ ರಿಪ್ಲೈ ಮಾಡ್ತೀನಿ. ಇಷ್ಟ ನನಗೆ, ನನಗಂತೂ ಪಾಂಡವಪುರ ಅಂದರೆ ತುಂಬ ಇಷ್ಟ. ಅದರಲ್ಲೂ ಶ್ರೀರಂಗಪಟ್ಟಣ ನಮಗೆ ಫೇವ್ರೇಟ್. ನಾನು ಯಾವಾಗಲೂ ಓಡಾಡ್ತಾ ಇರ್ತೀನಿ ಶ್ರೀರಂಗಪಟ್ಟಣದಲ್ಲಿ. So cute cute cute.
ಹಳ್ಳಿ ಜೀವನನೇ ಚೆಂದ. ಹಳ್ಳಿಗೆ ಹೋಗ್ತಾ ಇದ್ದಂಗೆ ಹಳ್ಳಿ ಮನೆಗಳು ಮತ್ತು ಅಲ್ಲಿ ಬಾಳೆ ತೋಟಗಳು, ಸೊ ಇದನ್ನೆಲ್ಲ ನೋಡಿದ್ರೆ ನಮ್ಮೂರಲ್ಲಿ ನನ್ಗೆ ಅಲ್ಲೇ ಇರೋಣ ಅನಿಸುತ್ತೆ. ಸೊ ಬಿದ್ರಲ್ಲಿ ಮಾಡಿರೋಂಥ ಈ ಬುಟ್ಟಿಗಳು ಇವೆಲ್ಲ ಸಿಗುತ್ತೆ, ತರಾವರಿ ಸಿಗುತ್ತೆ ಬಿದ್ರ ಬಿದಿರದ್ದು. ಸೊ ನಮ್ಮ ಕಡೆ ತುಂಬ ಫೇಮಸ್ಸು ಪಾಂಡವಪುರದ್ದು. ಮುಂದೆ ಹೋಗ್ತಾಯಿದ್ರೆ ಕಿರಂಗೂರಲ್ಲಿ ಸಿಗುತ್ತೆ. ಸೊ ತುಂಬ ಖುಷಿ ಅನಿಸುತ್ತೆ ನನಗೇನು ಒಂಥರ ತುಂಬ ಆನಂದನೋ ಆನಂದ. ಯಾಕೆಂತೇಳಿದರೆ ನಾನು ಹೋಗೋದೇ ಅಪರೂಪ ಆಗ್ಬಿಟ್ಟಿದೆ ಈಗ. ಯಾಕಂತೇಳಿದ್ರೆ ಕೆಲಸಗಳು ತುಂಬ ಕೆಲಸ ಜೊತೆಗೆ ಬಂದುಬಿಟ್ಟು ನಾನು ಬೆಂಗಳೂರು ಅಲ್ಲಿ ಇಲ್ಲೆಲ್ಲ ಓಡಾಡ್ತಿರೋದ್ರಿಂದ ಹೋಗ್ತಾರೆ. ನಮ್ಮ ಸಕ್ಕರೆ ಫ್ಯಾಕ್ಟ್ರಿ ನೋಡಿರಿ, ಇದು ನಮ್ಮ ಸಕ್ಕರೆ ಫ್ಯಾಕ್ಟ್ರಿ ತುಂಬ ಫೇಮಸ್ಸು ಪಾಂಡವಪುರದಲ್ಲಿ. ತುಂಬ ಸಕ್ಕರೆಗಳನ್ನ ಪ್ರೊಡಕ್ಟ್ ಮಾಡುತ್ತೆ. ಮತ್ತು ಜೊತೆಗೆ ಬಂದ್ಬಿಟ್ಟು ಕಬ್ಬು ನೀವು ಲೆಕ್ಕ ಹಾಕ್ದಷ್ಟು ಗಾಡಿಗಳು ನಿಂತಿರ್ತದೆ, ಎಷ್ಟು ಕಬ್ಬಿರುತ್ತೆ. ಬಟ್ ಏನಂದರೆ ಇದು ಸಿಕ್ಸ್ ಮಂತ್ಸ್ ಏಯ್ಟ್ ಮಂತ್ಸ್ ಅಷ್ಟೇ ನಡೆಯೋದು, ಇನ್ನು ತಿರ್ಗಾ ಫೋರ್ ಮಂತ್ಸ್ ಬ ಲಾಕ್, ಏನೂ ಇರಲ್ಲ, ಕೆಲಸಗಳೇ ಇರಲ್ಲ. ಸೊ ಆದ್ರೂ ಸಕ್ಕರೆ ಫ್ಯಾಕ್ಟ್ರಿ ತುಂಬ ಫೇಮಸ್ ಆಗಿ ನಡೆಯುತ್ತೆ.
ಇಲ್ಲಿ ಸಕ್ಕರೆ ಫ್ಯಾಕ್ಟ್ರಿ ನೀವು ನೋಡ್ಬೋದು. ಮಾ ಪಾಂಡವಪುರ ಸಕ್ಕರೆ ಫ್ಯಾಕ್ಟ್ರಿ ಎಷ್ಟೋ ಜನ ಗೊತ್ತಿದೆ, ಗೊತ್ತಿರೋರು ಕಮೆಂಟಲ್ಲಿ ಹಾಕಿ. ಬಟ್ ಏನಂತ ಹೇಳಿದ್ರೆ ನಮ್ಮ ಪಾಂಡವಪುರ ನಮಗೆ ಚೆಂದ, ಬಟ್ ಅವ್ರವ್ರ ಊರು ಅವ್ರವ್ರ ಚೆಂದ ಇರುತ್ತೆ. ನಮ್ಮದ್ರಲ್ಲಿ ಫೇಮಸ್ ಏನಂತ ಹೇಳಿದ್ರೆ ಸಕ್ಕರೆ, ಕಬ್ಬು ಮತ್ತು ಬೆಲ್ಲ, ಸಕ್ಕರೆ ಇದನ್ನೆಲ್ಲ ಜಾಸ್ತಿ ಉತ್ಪತ್ತಿ ಮಾಡುವಂಥದ್ದು ಮಂಡ್ಯ ಜಿಲ್ಲೆ ಅಲ್ವಾ. ಸೊ ನನಗಂತೂ ತುಂಬ ಇಷ್ಟ. ಯಾರ್ಯಾರಿಗೆ ಇಷ್ಟ ಆಗುತ್ತೆ ಮಂಡ್ಯ ಕಮೆಂಟಲ್ಲಿ ಹಾಕಿ.
ಸುಮ್ಮನೆ ಅಲ್ಲ ಅಲ್ವಾ? ಎಷ್ಟು ಕಬ್ಬಿದೆ ನೋಡಿ, ಕಬ್ಬಿನ ಫ್ಯಾಕ್ಟ್ರಿ. ಸೊ ಕಬ್ಬಿನ ಲಾರಿಗಳು ಎಲ್ಲ. ಕಬ್ಬು ಕಬ್ಬು ಯಥೇಚ್ಛವಾಗಿ ಬೆಳೀತಾರೆ. ಸೊ ಎತ್ತಿನ ಗಾಡಿ ಇದನ್ನೆಲ್ಲನೂ ನೋಡ್ತಾನೆ ಇರ್ತೀರಲ್ವಾ ಎತ್ತಿನ ಗಾಡಿ. ಸೊ ಇದು ವಿಭಿನ್ನವಾಗಿರುತ್ತೆ. ಇದು ಕಬ್ಬು ಹೊಡಿಯೋಕೆ ಅಂತಾನೆ ಎತ್ತಿನ ಗಾಡಿ ಇದನ್ನ ರೆಡಿ ಮಾಡಿರ್ತಾರೆ.
ನಾನು ಓದ್ ಬೆಳ್ಳಂತ ಸ್ಕೂಲು, ನಿರ್ಮಲಾ ಕಾನ್ವೆಂಟ್. ಸೊ ನಾನು ಆ ದಿವ್ಸ ಆ ಟೈಮ್ನಲ್ಲಿ ಹೇಗಿದ್ದೆ ಏನು ಅನ್ನೋದು ಎಲ್ಲ ಮೆಮೊರಿ ಬಂದ್ಬಿಡುತ್ತೆ. ಸೊ ಆ ಸ್ಕೂಲ್ ನೋಡ್ತಾ ಇದ್ದಂಗೆ ನನ್ನ ಚೈಲ್ಡ್ಹುಡ್ ಎಲ್ಲ ನೆನಪಾಗೋಯ್ತು.
ಅಂತೂ ಇಂತೂ ಮನೆಗೆ ಬಂದೆ ನೋಡಿ. ನಮ್ಮ ಗುಂಡ ಬರ್ ಬನ್ನಿ. ಹಾಯ್ ಮಾಡು ಎಲ್ಲರಿಗೂ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡಲ್ವಾ? ಹಾಯ್ ಹಾಯ್ ಗಾಯ್ಸ್ ಅನ್ನು. ಹಾಯ್ ಗಾಯ್ಸ್, ಎಲ್ಲ ಹೇಗಿದ್ದೀರಾ?
ಹಾಯ್ ಗಾಯ್ಸ್, ಹೆಂಗಿದ್ದೀರಿ ಎಲ್ಲ?
ಹ್ಮ್ ಜೋರಾಗಿ ಹೇಳ್ಬೇಕು, ಕೇಳಿಸ್ಬೇಕಲ್ವಾ ಅವ್ರಿಗೆ? ಜೋರಾಗಿ ಹೇಳು. ಎಲ್ಲ ಹೆಂಗಿದ್ದೀರಾ?
ಎಲ್ಲ ಹೆಂಗಿರ್ತೀರಾ?
ಹಾ, ಆಯ್ತಾ ನಾಷ್ಟ?
ಆಯ್ತಾ ನಾಸ?
ಹ್ಮ್ ಏನ್ ಸ್ಪೆಷಲ್ ತಿಂದ್ರಿ?
ಏನ್ ಪೆಸರ್ ತಿಂದಿ?
ಜೋರಾಗಿ ಹೇಳು, ಮಾತಾಡು ಜೋರಾಗಿ.
ಏನ್ ಪೆಸರ್ ತಿಂದಿ?
ಹ್ಮ್ ನಮ್ದು ಪಾಂಡವಪುರ, ಬನ್ನಿ ಎಲ್ಲರೂ. ಏನು
ನಮ್ಮ ಪಾಂಡವಪುರ ಎಲ್ಲ ಬಂದು.
ಜೋರಾಗಿ ಹೇಳ್ಬೇಕು, ನೀನ್ ಮಾತಾಡೋದೇ ಇಲ್ವಲ್ಲೋ. ಬನ್ನಿ, ಎಲ್ಲರೂ ಕರೀತಾ ಇದ್ದಾನೆ ನಮ್ ಗುಂಡ, ಪಾಂಡವಪುರಕ್ಕೆ ಬನ್ನಿ, ಪಾಂಡವಪುರಕ್ಕೆ ಬನ್ನಿ ಅಂತ. ಹ್ಮ್ ಏನ್ ನಿನ್ ಹೆಸರು ಹೇಳ್ಬಿಡು,
ಯಸ್ವಿನ್.
ಜೋರಾಗಿ ಹೇಳ್ಬೇಕು.
ಯಸ್ವಿನ್.
ಯಶ್ವಿನ್. ಹ್ಮ್ ತೀಟ್ಲೆ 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 ತೀಟ್ಲೆ.
ಹಂಗೆ ವ್ಯಾಪಾರ ಹಾಕೊಂಡು.
ಮಾಡ್ತಿ ಬಿಡು, ನುಗ್ಗೆಕಾಯಿ ಐತಲ್ಲ ಸಾಂಬಾರು.
ಏನು ವ್ಯಾಪಾರ ಮಾಡ್ಕೊಡು, ಎಫ್ ಆರ್ ಮಾಡ್ಕೊಡು, ಏನು ಎಫ್ ಆರ್ ಮಾಡ್ಕೊಡು.
ಕುಯ್ದು ಮಡಗಿದ್ದೀನಿ.
ತಿನ್ನ ತಿಂದೆ ಯಾರು ಏನು ಅನ್ನಲ್ಲ ನಿಂಗೆ.
ಅಯ್ಯೋ, ಹೊಟ್ಟೆ ತುಂಬ ತಿಂದವನು ವಾಂತಿ ಮಾಡ್ತಿದ್ದ ಅವಾಗಲೇ.
ಹೊಟ್ಟೆ ತುಂಬ ತಿಂದ? ಏನೇನು ತಿಂದೆ ನೀ? ಏನೇನು ತಿಂದೆ ಗುಂಡ? ಯಾರ್ಯಾರ್ದು ಮೈಸೂರಲ್ಲಿ? ಅಲ್ಲಿ ಮನೆ ಐತೆ ನೋಡಿದ್ಯಾ ನಮ್ಮದು? ಬಂದಿದ್ದ ನೀನು? ಬಂದಿಲ್ಲ.
ಯಾಕಮ್ಮ ಸಾರು?
ಬಂದಿದ್ದ?
ಚೂರ
ಯಾರ್ಯಾರವ್ರಲ್ಲಿ?
ಹಾಕು ಸಾಕು.
ಮಾಮನ ಹೆಸ್ರೇನು?
ದೋಸೆ ಖಾರ ಮಾಡು.
ಅದೇನದು? ವೈ ಫಾರ್ ಏನದು?
ಅದು ಅಂಬ.
ಝೆಡ್ ಫಾರ್ ಏನು?
F for
zebra. Zebra ಕನ್ನಡದಲ್ಲಿ ಏಸರಗತ್ತೆ. ಏನದು? Zebra.
C for apple.
C for cat, ಬೆಕ್ಕು. ಡಿ ಫಾರ್ ಅಂದ್ರೆ ಡಾಗ್. ಡಾಗ್ ಅಂದ್ರೆ ಏನು?
ಅಲ್ಲಿ ನಾಯಿ.
ಹ್ಮ್ ಡಾಗ್ ಅಂದ್ರೆ ನಾಯಿ. E for elephant, F for fish. ಮೀನು, ಮೀನು. ಫಿಶ್ ಅಂದ್ರೆ ಮೀನು. ಜಿ ಫಾರ್ ಗಾಟ್ ಅಂದ್ರೆ ಹಾಡ್ಮರಿ.
ಆಡು ಕೋಳಿ.
ಕೋಳಿ ಮರಿ.
ಕೋಳಿ ಮರಿ.
I for ಏನು? ಐಸ್ ಕ್ರೀಮು. ವಾ, ತಿಂದಿದ್ಯಾ ಐಸ್ ಕ್ರೀಮು? ಐಸ್ ಕ್ರೀಮ್ ತಿಂದಿದ್ಯಾ? ವಾ.
J for J. J
ಎಲ್ಲಾಗತ್ತೆ ತೋರ್ಸಪ್ಪ, ಎಲ್ಲಾಗೈತೆ ಗಾಯ?
ಇಲ್ಲಪ್ಪ, ಇಲ್ಲ.
ಎಲ್ಲಿ? ಆ, ಅಲ್ಲಿ ಗಾಯ ಆಗೈತಾ? ನಿಜ ಹೇಳೋ, ಗಾಯ ಆಗೈತೇನೋ?
ಇಲ್ಲ, ಆಗಿಲ್ಲಪ್ಪ.
ಯಾಕೋ ಸುಳ್ಳು ಹೇಳ್ತೀಯ? ಗಾಯ ಎಲ್ಲೈತೆ ತೋರ್ಸು, ತೋರ್ಸು, ತೋರ್ಸು. ಆಹಾ, ಎಲ್ಲೈತೆ ಗಾಯ ಅಲ್ಲಿ? ಗಾಯನದು? ವಾ, ಚೂರು. ಅದಕ್ಕೇನ್ ಮಾಡ್ಬೇಕೀಗ ನಾವು?
ಅದಕ್ಕೆ ವರ್ಷ ಹಾಕ್ಬೇಕು.
ಔಷಧಿ ಹಾಕ್ಬೇಕಾ? ಅಯ್ಯೋ, ಲೂ, ನಿನ್ಗಲ್ಲ ಕಣೋದು, ಅವಳಿಗೆ ಚೂರು ಸುಟ್ಟಿರೋದಕ್ಕೆ ಗಾಯಕ್ಕೆ ಅದು.
ಹಾಗೆ.
ನಿನ್ಗಲ್ಲ ಅದು, ನೀನು ಹಾಕೋಬೇಕಾ? ವಾ.
ನಮ್ಮ ಕಾರಮ್ಮ ತಂದೇನು.
ಆ,
ನಂಗೆ ಗಾಯ ಆಗೈತೆ ಅಂತ.
ಯಾರು ತಂದಿದ್ದು?
ನಾನ್ ತಂದೆ.
ನೀನೇ ತಂದಿದ್ದ? ಅಂಗಡಿಗೆ ಹೋಗಿದ್ದ? ಅಂಗಡಿಗೆ ಹೋಗೋಕೆ ಗೊತ್ತಾಗುತ್ತಾ? ಯಾವ ಅಂಗಡಿ ತಂದೆ?
ಗಾಯ
ಅಂಗಡಿ ಹೆಸ್ರೇನು?
ಅಂಡಿ ಅಂತ ಇದಿರ್ತದೆ.
ಹೌದಾ? ಅಂಗಡಿ ಹೆಸ್ರೇನು?
ಅಂಡಿ ಹೆಸರು ಅಂಡಿನೇ.
ಅಂಗಡಿ ಹೆಸರು ಅಂಗಡಿನೇ. ವಾ, ಅಂಗಡಿ ಹೆಸರು ಹೆಸ್ರಿಲ್ವ ಅದಕ್ಕೆ? ಬಾ, ಆ, ಅದು ಇದು ಹೆಸ್ರಿಲ್ವ ಅದಕ್ಕೆ?
ನಂದಿನಿ ಬೇಕ್ರಿ.
ನಂದಿನಿ ಬೇಕ್ರಿಲಿ ಮೆಡಿಕಲ್ ಬಂದ ದಾ.
ಕಾರು.
ಮೆಡಿಕಲು. ವಾ, ಅದೆಲ್ಲ ತಂದ ನೀನು?
ಆ ಥರ ಕೊಯ್ತೀವಲ್ಲ ಅಂಗಡಿ.
Very good.
ಆ ಥರ ಕಾರಲ್ಲಿ ತಾತ ಅರ್ಚುತ್ತಿದ್ದು ಪೆನ್ಸಿಲ್ ಎಲ್ಲ ತಗೊಂಡು.
ಹೌದಾ? ಪೆನ್ಸಿಲು ತಂದ? ವಾ, ಹಂಗಾರೆ ಇವಾಗ ಓದ್ತಾ ಇರೋದೇ ನೀನು. ಎಷ್ಟನೇ ಕ್ಲಾಸ್ ಈಗ ನೀನು?
ನಾನು ಮೂರನೇ ಕ್ಲಾಸ್ ಇವತ್ತು.
ಮೂರನೇ ಕ್ಲಾಸ್ ಕೊಂಟಬಿಟ್ಟು ಅವಾಗಲೇ. L K G U K G ಯಾರು ಓದ್ತಾರೆ? ನಿಮ್ಮ ತಾತ ಓದ್ತದೆ L K G U K G?
ನಾಳೆ ಓದ್ತೀನಿ.
ನೀನೇ ಓದ್ಕತಿ. ವಾ, ಹಂಗಾರೆ ನಿಂಗೆ ಎಷ್ಟು ಏಜ್ ಈಗ?
ಬರ್ತದಿರು, ಬರ್ತದೆ ಹಂಗೆ ಇರು.
ಎಷ್ಟು ವಯಸ್ಸು?
ನಾನು ಒಂದು ನಂಗೊಂದು ಬುಕ್ಕು.
ಹೌದಾ?
ನಿಂಗೆ ಎಷ್ಟು ವರ್ಷ ಹೇಳ್ಬಿಡು,
ಆಮೇಲೆ
ಎಷ್ಟು ವರ್ಷ ಅಂತ ಹೇಳ್ಬಿಡು ನಿಂಗೆ.
ನಿಂಗೆ ಎಷ್ಟು ವರ್ಷ?
ಮೂರು ವರ್ಷ ಕ್ಯಾಸು
ಎಷ್ಟು ವರ್ಷ?
ಕ್ಯಾಸು ಮೂರು ವರ್ಷ.
ಮೂರು ವರ್ಷ.
ಏನ್ ಕೆಲ್ಸಕ್ಕೆ ಹೋಯ್ತೀಯ ನೀನ್ ಹೇಳ್ಬಿಡು.
ಇಷ್ಟೊಂದು ಗಿಡ ತಂದ? ನಮ್ಗೊಂದು ಕೊಡೋ ಶೋ ಗಿಡಗಳು.
ಎಲ್ಲ ನೆಟ್ಟಾಗೋಯ್ತು. ಅದು ದೊಡ್ಡದಾಗ್ಲಿ ಬಿಡು, ಅದರಲ್ಲೇ ಕಸಿ ಕೊಡ್ತೀನಿ. ನೋಡಲ್ಲಿ ಏನೋ ಮಾಡಿ.
ಏಯ್ ಏಯ್, ಬೀಗ ಎತ್ಕೊಂತ ಕಳ್ಳ ನೀನು. ಬೀಗ ಬೀಗ ತೆಗ್ತಾ ಇದೀಯ ಅಲ್ಲಿ. ಬಾ, ಅಲ್ಲಿ ಏನು ಬಿಳ್ಸ್ಕಿಳ್ಸ್ಬಿಟ್ಟು ಆಮೇಲೆ ಸ್ಟಾರ್ಟ್ ಮಾಡ್ಬಿಟ್ಟು ಬಿಳಿಸ್ಬಿಡ್ತೀಯ ಗುಂಡ ನೀನು. ಪತ್ರೊಡೆ ಮಾಡೋ ಗಿಡ.
ಏ ಗುಂಡ ಎಲ್ಲೋ ಇದು ಮನಿಕಬಿಟ್ಟದೆ ಬಾಳೆ ಗಿಡದ ಮೇಲೆ.
ಹ್ಮ್.
ಏಲಕ್ಕಿ ಬಾಳೆಹಣ್ಣು ಗಿಡ ಅದು.
ಮೆಣ್ಸಿಗೆ ಕಿತ್ಕೊಂಡ್ಬಿಟ್ಟೆ ಎಲ್ಲೋ.
ಏ ಮೆಣಸಿನ್ಕಾಯಿ ಎಲ್ಲಿತ್ತು?
ಎಲ್ಲಿ ಕಿತ್ತೋ?
ಏ ಇದು ನಾಳೆಗೆ ಪೂಜೆಗೆ ಬೇಕು ಬಿಡೆ.
ಏ ಮೊಗ್ಗೆಲ್ಲ ಕಿತ್ತಾಕವೆ.
ಅಯ್ಯೋ, ಕಿತ್ಕೊಂಡೆ.
ಏ ಬಿಡೆ ಸಾನು.
ಏಯ್, ಅಳ್ತದೆ ಬಿಡ್ರಿ ಹೂವ. ನಾನು ಹೋಗ್ಬಾರ್ದು ಅಂತ ಕೀಸ್ಕೊಂಡಿದ್ಯಾ? ನಾನು ಇಲ್ಲೇ ಉಳ್ಕೋಬೇಕು ಅಂತನಾ? ನಾನು ಕೀ ಕೊಡು. ಕೀ ಕೊಟ್ಟರೆ ಐವತ್ತು ರೂಪಾಯಿ ಕೊಡ್ತೀನಿ.
ನಮ್ಮ
ನೀನು ಕೊಡಲ್ವಾ? ನಿಂಗೆ ಹಂಗಾರೆ ನಿಂಗಿಲ್ಲ. ಪಪ್ಪಿ ಕೊಟ್ಟರು. ಪಪ್ಪಿ ಪಪ್ಪಿ ಯಾರು ಕೊಡ್ತಿದ್ದೀರಾ? ಒಂದು ಪಪ್ಪಿ ಕೊಟ್ಟರು ಒಂದು ರೂಪಾಯಿ. ಅಯ್ಯೋ ಅಯ್ಯೋ, ವಾ, ಹಂಗಾರೆ ಗುಂಡಂಗೆ ಹತ್ತು ರೂಪಾಯಿ. ಹತ್ತು ರೂಪಾಯಿನ ಗುಂಡ? ವಾ, ಅವ್ನು ಜಾಸ್ತಿ ಕೊಟ್ಬಿಟ್ಲು. ಅವ್ನಿಗೆ ಇಪ್ಪತ್ತು ರೂಪಾಯಿ. ವಾ, ನಿಂಗೆ ಹತ್ತು ರೂಪಾಯಿ, ಮೂವತ್ತು ರೂಪಾಯಿನಾ? ವಾ, ನಿಂಕಿಂತ ಜಾಸ್ತಿ ಆಗುತ್ತಾ? Bye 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 bye. ನಾನು ಮೈಸೂರಿಗೆ ಹೋಗ್ತಾ ಇದ್ದೀನಿ. ಎಲ್ಲರಿಗೂ ಬಾಯ್ ಬಾಯ್.